ನಮ್ಮ ಸುದ್ದಿ ಸೆವೆನ್ ವೀಕ್ಷಕರಿಗೆ ನಮಸ್ಕಾರಗಳು. ಇದು ಸರಿಯಾದ ಪ್ರಶ್ನೆಗೆ ಆ ಹೆಸರು ಕೇಳಿದಾಗಲೇ ಬೇಜಾರಾಗುತ್ತೆ, ಬೇಸರ ಆಗುತ್ತೆ, ನೋವಾಗುತ್ತೆ. ಏನೋ ಒಂದು ಅದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯವಾದಷ್ಟು ಸಾಧ್ಯನೇ ಆಗ್ತಾಯಿಲ್ಲ ಅಂಥ ಒಂದು ಥರ್ಡ್ ರೇಟ್ ಕಾರ್ಯ ಅದು ಪ್ರೋಗ್ರಾಮ್. ಅಂಥ ಕಾರ್ಯಕ್ರಮ ಮಾಡಬಾರ್ದು. ನಮಗೆ ತುಂಬ ದುಃಖ ಆಗ್ತಿದೆ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಸಂಸ್ಕಾರ ಇಲ್ಲ, ಸಂಸ್ಕೃತಿ ಇಲ್ಲ, ಸಂಪ್ರದಾಯ ಇಲ್ಲ. ಯಾವುದೋ ಒಂದು ಪಂಚಾಯತಿ ಮೊದಲು ಪಂಚಾಯತಿ ಕಟ್ಟೆ ಹೆಂಗಿತ್ತು ಅದೇ ಥರ ಇವರು ಆ ಏನು ದ್ವೇಷ ಬೆಳೆಸಲಿಕ್ಕೆ, ಏನು ಸಿಟ್ಟು ಬೆಳೆಸಲಿಕ್ಕೆ, ವೈಮನಸ್ಸುಡಲಿಕ್ಕೆ, ಜಗಳ ಆಡಲಿಕ್ಕೆ ಒಂದು ವೇದಿಕೆ ಮಾಡಿಕೊಂಡು ಕ್ರೋಧ ಹುಟ್ಟು ಹಾಕೋದಕ್ಕೆ ಹುಟ್ಟಾಕುವಂಥ ವೇದಿಕೆ ಅದು. ಅದರಲ್ಲಿ ಕಲ್ಚರ್ ಇಲ್ಲ, ನಗ್ನ ಅರೆನಗ್ನ ಆ ವ್ಯವಸ್ಥೆಗಳು ನೋಡಿದರೆ ತುಂಬ ಬೇಜಾರಾಗುತ್ತೆ. ಇದು ಇದು ಏನಕ್ಕೆ ಮಾಡ್ತಾರೆ ನನಗೆ ಅರ್ಥ ಆಗ್ತಾಯಿಲ್ಲ. ಯಾರೂ ಮಾತಾಡ್ತಾ ಇಲ್ಲ. ಬುದ್ಧಿಜೀವಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ, ಮಠಾಧೀಶರಿದ್ದಾರೆ. ಏನು ನಮ್ಮ ನಮ್ಮ ಸಂಸ್ಕೃತಿ ಸಂಸ್ಕಾರ ಅಂತ ಕೂಗೋಕೊಂಡು ಕೂಗ್ ಕೂಗ್ತಾ ಇರೋರಿದ್ದಾರೆ. ಯಾರು ಯಾಕೆ ಮಾತಾಡಿ? ಇಡೀ ಜನಾಂಗ, ಯುವ ಜನಾಂಗ ಹಾಳಾಗ್ತದೆ. ಏನು ಕಾರ್ಯಕ್ರಮನ ಅದು? ಅದು ಏನು ಕಾರ್ಯಕ್ರಮ ಯಾಕೆ ಮಾಡ್ತಾಯಿದ್ದೀರಿ? ಉದಾಹರಣೆಗೆ ಈಗ ಭಾಳ ಹಿಂದೆ ಅಲ್ಲಿ ನಿಮಗೆ ಏನದು ಜಿ ಟಿ ವಿಯಲ್ಲಿ ಮಕ್ಕಳದೊಂದು ಕಾರ್ಯಕ್ರಮ ಆಯಿತು, ಡ್ರಾಮಾ ಜೂನಿಯರ್ ಅಂತ. ಹೇಗಿತ್ತು? ಏ ಎಷ್ಟು ಎಷ್ಟು ಜನ ಖುಷಿಪಟ್ಟರು. ನಾವು ಮನಸ್ಸನ್ನು ಉಲ್ಲಾಸಗೊಳಿಸಲಿಕ್ಕೆ, ಮನಸ್ಸನ್ನು ಖುಷಿ ಪಡಲಿಕ್ಕೆ, ಸಂತೋಷ ಪಡಲಿಕ್ಕೆ ನಾಲೆಜ್ ಬೇಕು, ಮಾರಲ್ ಬೇಕು, ನೀತಿ ಬೋಧನೆ ಇರಬೇಕು. ಆ ನೀತಿ ಬೋಧನೆ ಇಲ್ಲಿರ್ತಕ್ಕಂಥ ಕಾರ್ಯಕ್ರಮ ನೀವು ಯಾಕೆ ಮಾಡ್ತೀರಿ? ಯಾರೂ ಕೇಳ್ತಿಲ್ಲ. ಸರ್ಕಾರ ಕೂಡ ಇತ್ತ ಗಮನ ಹರಿಸಬೇಕು. ದಯವಿಟ್ಟು ಇಂಥ ಕಾರ್ಯಕ್ರಮ ಮಾಡಬಾರ್ದು. ಇದು ಯಾರಿಗೆ ಲಾಭ ಹೇಳಿ? ನೀವೇನಾದರೂ ಹೇಳಿ. ಆ ವಯಸ್ಸಿಗೆ ಬಂದಿರ್ತಕ್ಕ ಹೆಣ್ಮಕ್ಳು ಏನು ಆಟ ಆಡ್ತವೆ ಅಲ್ಲಿ, ಆ ನಡೆ ನುಡಿ, ಅವರ ಭಾಷೆಗಳು, ಅವರ ವೇಷಭೂಷಣ, ಪಾಪ ಹುಡುಗರುಗಳು ಅಲ್ಲಿ ಅಲ್ಲಿ ಏನು ಅಲ್ಲಿ ಆ ಬಿಗ್ ಬಾಸಲ್ಲಿ ಕಾರ್ಯನಿರ್ವಹಿಸುವ ಹುಡುಗರುಗಳು ಎಷ್ಟು ಮುದ್ದು ಮುದ್ದಾಗಿದ್ದಾವೆ, ಹೀರೋ ಇದ್ದಂಗಿದ್ದಾವೆ, ಎಷ್ಟು ಗಂಭೀರವಾಗಿದ್ದಾವೆ. ಅವೆಲ್ಲ ಅಶ್ಲೀಲವನ್ನು ಅಶ್ಲೀಲದ ಶಾಲೆ ಅದು, ಅಶ್ಲೀಲದ ಪಾಠ ಅದು, ಅಶ್ಲೀಲದ ಕಟ್ಟೆ ಅದು. ಬೇಡ, ಬಿಗ್ ಬಾಸ್ ಅಂತ ನಿಲ್ಲಿಸಿ. ನಾನು ಈಗ ಭಾಳ ಹಿಂದೆ ಎರಡು ಸಾವಿರ ಸುಮಾರು ಎರಡು ಸಾವಿರದ ಹತ್ತೊಂಬತ್ತಲ್ಲ ಇನ್ನೂ ಹಿಂದೆ ಇದ್ದಿರಬೇಕು, ನಡೀತಾ ಇತ್ತು ಅಕುಲ್ ಅಕುಲ್ ಬಾಲಾಜಿ ಅದನ್ನು ಬಿಗ್ ಬಾಸ್ ನಡೆಸ್ತಾ ಇದ್ದ. ನಾನು ಆ ಟೈಮಲ್ಲೇ ನಾನು ಎಲ್ಲ ಪತ್ರಿಕೆಯಲ್ಲಿ ಬರೆದಿದ್ದೆ, ಇದು ಬಿಗ್ ಬಾಸ್ ಅಲ್ಲ ಬೆಗ್ ಬಾಸ್, ಬಿಗ್ ಬಾಸ್ ಅಲ್ಲ ಸೆಕ್ಸ್ ಬಾಸ್, ಮಾನ ಮರ್ಯಾದೆ ಹರಾಜಿ ಹಾಕುವ ಮಾತು, ಮರ್ಯಾದೆವಂತರು ನೋಡುವ ಮಕ್ಕಳು ಎಲ್ಲ ಯುವ ಜನಾಂಗ ಹಾಳ. ನನ್ನ ಹತ್ರ ಪೇಪರ್ ಕಟ್ಟಿಂಗ್ ಈಗಲೂ ಇದೆ. ಎಷ್ಟು ಪತ್ರಿಕೆಯಲ್ಲಿ ಬರೆದಿದ್ದು ಅಂತ ಹೇಳಿದರೆ ತುಂಬ ಜನ ನನಗೆ ಫೋನ್ ಮಾಡಿ, ಸರ್ ಚೆನ್ನಾಗಿ ಬರೆದಿದ್ದೀರಿ ತಾವು, ಕರೆಕ್ಟ್ ಯಾರೂ ಮಾತಾಡ್ತಾ ಇಲ್ಲ ಅಂಥೇಳಿ. ಹಾಗೆ ಆ ಬಿಗ್ ಬಾಸು ಬೇಡ, ದಯವಿಟ್ಟು ಬೇಡ. ಬಿಗ್ ಬಾ ಇನ್ನು ನೀವು ನೀವು ಆಲೋಚನೆ ಮಾಡಿ, ಒಂದು ಮಾರಲ್ ಬೇಡವಾ, ಒಂದು ನೀತಿ ಬೋಧನೆ ಬೇಡವಾ? ಏನಕ್ಕೆ ಆ ಕಾರ್ಯಕ್ರಮದ ಪ್ರಯೋಜನ ಬೇಕಲ್ಲಪ್ಪ? ದುಡ್ಡು waste, current waste, light waste, ಸಮಯ ವೇಸ್ಟು, ಎಲ್ಲ ದುರ್ನಡತೆ, ದುರ್ವ್ಯವಹಾರ. ನೀವು ನೋಡಬೇಕು, ಅಲ್ಲಿ ಹಿಂದೆ ಹೆಣ್ಮಕ್ಳನ್ನ ಅಕುಲ್ ನಡೆಸ್ ಅಕುಲ್ ನಡೆಸ್ ಅಕುಲ್ ಕೂಡ ಒಬ್ಬ ನಟ ಆಗಿದ್ದರು, ಅಕುಲ್ ಬಾಲಾಜಿ.
ಆ ಒಬ್ಬ ಹೆಣ್ಮಕ್ಳನ್ನ ಅವಳು ಚಡ್ಡಿ ಹಾಕ್ಕೊಂಡಿರ್ತಾಳೆ, ಇವನು ಎತ್ಕೊಂಡೋಗಿ ಟಾಯ್ಲೆಟಲ್ಲಿ ಬಿಟ್ಟು ಟಾಯ್ಲೆಟ್ ಟಾಯ್ಲೆಟ್ ಬಾಗಿಲು ಅಲ್ಲಿ ನಿಂತ್ಕೊಂಡು ಅವಳು ಟಾಯ್ಲೆಟಿಗೆ ಬಿಟ್ಬಿಟ್ಟು ಅವಳು ಅದು ಮಾಡಿ ತಿರ್ಗಿ ಅವಳನ್ನ ಎತ್ಕೊಂಡ್ಬರ್ತಾನೆ. ಎಂತಹ ಒಂದು ಮನಸ್ಸಿಗೆ ಅದು ಅದನ್ನು ಅದು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಯಾರೂ ಮಾತಾಡ್ತಾರೆ ನಾವೆಂಥ ಬ ನೋಡಿ, ನಮ್ಮ ನಮ್ಮ ದೇಶ, ಅದರಲ್ಲಿ ನಮ್ಮ ಕರ್ನಾಟಕ ಥ್ರೋಔಟ್ ಪ್ರಪಂಚದಲ್ಲಿ ನಮ್ಮಷ್ಟು ನಮ್ಮ ದೇಶದ ಕೇಂದ್ರ ಬಿಂದುವಾದ ನಮ್ಮ ಕರ್ನಾಟಕದ ಇಂಥ ಒಂದು ಮರ್ಯಾದ ಪ್ಲೇಸು ಇನ್ನೆಲ್ಲಿ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಇಲ್ಲಿ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಗುಣವಂತರಿದ್ದಾರೆ, ಘನವಂತರಿದ್ದಾರೆ, ಶೀಲವಂತರಿದ್ದಾರೆ, ಹಣವಂತರು ಇದ್ದಾರೆ. ಹಾಗಿರುವಾಗ ಇಂಥ ನಾಡನ್ನು ನೀವು ಇದಕ್ಕೆಲ್ಲ ಮಸಿ ಬಳಿತಾ ಇದ್ದೀರಿ. ನಿಮ್ಮನ್ನು ಯಾಕ್ರಿ ಸೆಲೆಬ್ರಿಟಿ? ಈಗ ಮೊನ್ನೆ ಅಲ್ಲಿ ಇನ್ನೊಂದು ಸೀಕ್ವೆನ್ಸೆಲ್ಲ ಹೇಳ್ತೇನೆ ನಿಮಗೆ. ಅಲ್ಲಿ ಯಾರೋ ಆ ಹುಡುಗಿ ಚೈತ್ರ ಕುಂದಾಪುರ, ಆ ಹುಡುಗಿ ಹೇಳುತ್ತೆ ನೋಡಿ, ಇಲ್ಲಿ ಇದನ್ನು ನೋಡಿದಾಗ ಏನಿಸ್ತು ಅಂತ ಹೇಳಿದರೆ, ಜಾತಿ ವೈಷಮ್ಯ, ದೇಶ ವೈಷಮ್ಯ, ಭಾಷೆ ವೈಷಮ್ಯ ಎಲ್ಲ ಇದೆ ಅಲ್ಲಿ, ಗೊತ್ತಾಗುತ್ತೆ. ಆ ಹುಡುಗಿ ಯಾರಿಗೋ ಒಬ್ಳಿಗೆ ಹೇಳ್ತಾರೆ, ಅದು ಸಹ ಸಹಜ ಕಾಮನ್ ಆಡು ಭಾಷೆ. ನೀನು ಅಪ್ಪನಿಗೆ ಹುಟ್ಟಿದ್ಯಾ ಅಂತ ಕೇಳ್ತಾಳೆ, ಅದು ದೊಡ್ಡ ವಿಷಯ ಅಲ್ಲ. ಆ ವಿಷಯ ದೊಡ್ಡದಾಗುತ್ತೆ. ಏ ನೀನು ಬಾಸ್, ಏನು ಬಾಸ್ ಏನು ಆಕಾಶದಿಂದ ಬರ್ತಾನ, ಏನು ಸುದೀಪ್ ಏನು ಆಕಾಶದಿಂದ ಬಂದಿರ್ತಾನ, ನಮ್ಮ ಮಗ ಸುದೀಪು. ಇದು ಆ ಹುಡುಗಿ ಹೇಳುತ್ತೆ, ಸರ್ ಇಲ್ಲಿ ಪ್ರಾಮಾಣಿಕತೆ ಇಲ್ಲ ಅನ್ನತ್ತಂದಾಗ ಅವ ಸುದೀಪ್ ಹೇಳ್ತಾನೆ, ಇದು ಪ್ರಾಮಾಣಿಕತೆ ಮನೆ ಅಲ್ಲಮ್ಮ ಅಂತಾನೆ. ಪ್ರಾಮಾಣಿಕತೆ ಮನೆ ಅಲ್ಲದೆ ಮೇಲೆ ನೀನು ಅಲ್ಲಿ ಯಾಕೆ? ಅವಳು ಹೇಳಿ ತಪ್ಪೇನಿದೆ? ಇದು ಪ್ರಾಮಾಣಿಕತೆ ಮನೆ ಅಲ್ಲಲ್ವಾ? ಆ ಕಥೆನೇ ಈ ಈ ಕಾರ್ಯಕ್ರಮನೇ ಪ್ರಾಮಾಣಿಕತೆ ಅಲ್ಲ. ಹಾಗಿರುವಾಗ ಅವಳು ನೀನು ಅಪ್ಪನಿಗೆ ಹುಟ್ಟಿದೆ ಅಪ್ಪನಿಗೆ ಹುಟ್ಟಿದ ಕೇಳಿದ್ದಕ್ಕೆ ಅವ್ರ ಅಮ್ಮಂಗೆ ಬೈದಂಗೆ ಆಯ್ತಂತೆ. ಇದು ಆಡು ಭಾಷೆ. ಉದಾಹರಣೆಗೆ ಈಗ ನೀವು ಉತ್ತರ ಕರ್ನಾಟಕ ಹೋಗಿ ಅಲ್ಲಿ ಮತ್ತೆ ಅಲ್ಲಿ ಅಲ್ಲಿ ಆಡು ಭಾಷೆ ಅವ್ರನ್ನ ತುಚ್ಚಿ ತುಚ್ಚೀಕರಿಸ್ತಾ ಇಲ್ಲ. ಲೇ ಮಗನ ಕುಂಡ್ರ ಕುಂಡ್ರ ಕುಂಡ್ರ, ನಿಮ್ಮ ಅವನ ಸುಳಿ ಮಗದನೆ, ಹಡ್ಸಿ ಮಗದನೆ, ಏ ಕುಂಡ್ರ ಮಗನ ಒಡಜಿ ನೋಡಿ ನಿನಗೆ ಮಗಳು ಯಾಕೆ ಅಂತಾನೆ. ಅಂದರೆ ಅದು ಅಲ್ಲಿಯ ಆಡು ಭಾಷೆ, ಅದು ಅಲ್ಲಿಯ ಗ್ರಾಮೀಣ ಭಾಷೆ. ಈ ಸುಳೆ ಮಗ ಅನ್ನುವಂಥದ್ದು, ರಂಡೆ ಮಗ ಅನ್ನುವಂಥದ್ದು, ಇದು ನಾನು ಆಯಾ ಗ್ರಾಮೀಣ ಭಾಷೆ ಇರ್ತದೆ. ಅವರು ಆ ಪ್ರದೇಶದಿಂದ ಆ ಆ ಪ್ರದೇಶದ ಭಾಷೆ ಬಂದಿರ್ತಾರೆ. ಸುದೀಪ್ ಏನು ಬಾಸ್ ಅಲ್ಲ, ಸುಬಿ ಸುಬಿ ಸುದೀಪ್ ಏನು ದೊಡ್ಡ ಜ್ಞಾನಿ ಅಲ್ಲ. ಸಿನಿಮಾದಲ್ಲಿ ಯಾರು ಬೇಕಾದರೂ ಆ್ಯಕ್ಟ್ ಮಾಡ್ಬೋದು. ಸಿನಿಮಾದಲ್ಲಿ ನನಗೆ ಅವಕಾಶ ಇದೆ. ಈಗ ನೀವು ಈಗ ನೀವು ಏನು ಸುದ್ದಿ ಸೆವೆನ್ ಚಾನಲ್ ನೀವು ಸ್ಥಾಪಕ ವ್ಯವಸ್ಥಾಪಕ ನಿರ್ದೇಶಕರು, ನಿಮ್ಮ ಸುಂದರವಾಗಿದ್ದೀರಿ, ಹೀರೋ ಶ್ರೀ ವಿಷ್ಣುವರ್ಧನ್ ಇದ್ದಂಗಿದ್ದೀರಿ, ನೀವು ನಿಮ್ಗೆ ಅವಕಾಶ ಇಲ್ಲ ಅಷ್ಟೇ. ಇಲ್ಲಿ ಜಾತಿ ಅಲ್ಲ. ಅಲ್ಲಿ ಸುದೀಪು ಆ ಚೈತ್ರ ಕುಂದಾಪನ್ನ ಯಾಕೆ ಖಂಡನೆ ಮಾಡ್ದ ಅಂತ ಹೇಳಿದರೆ ನಂಗೆ ಗೊತ್ತದು. ಅಲ್ಲಿ ಎರಡು ತಂಡ ಇದೆ. ಸುದೀಪು ಮೂಲತಃ ತುಳುನಾಡಿನವನು ಒರಿಜಿನಲ್. ಈ ಹುಡುಗಿ ಚೈತ್ರ ಕುಂದಾಪುರ ಕುಂದಾಪುರದವಳು, ಅದು ಬಡಗು ನಾಡು. ಇವರಿಗೂ ಬದಲಿನ ಕ್ಲಾಶ್ ಇತ್ತು. ಅಂದರೆ ಆ ಕಾಲದ ಈಗ ಇಲ್ಲ, ಈಗ ಬದಲಾವಣೆ ಆಗಿದೆ. ಆದರೂ ಕೂಡ ಅವ್ರು ತುಳುವವರು, ಇವರು ಕುಂದಾಪುರದವರು. ಆ ಭಾಷಾ ವೈಷಮ್ಯ, ದೇಶ ವೈಷಮ್ಯ, ರಾಜ್ಯ ವೈಷಮ್ಯ ಇವೆಲ್ಲ ಇಲ್ಲಿ ಕಾಣಿಸೋದಕ್ಕೆ ಇದೊಂದು ಕಟ್ಟೆ. ಈ ಕಟ್ಟೆ ಬೇಡ. ನೀವು ನೀತಿ ಬೋಧನೆ ಮಾಡಿರಿ, ಭಜನೆ ತೋರಿಸ್ರಿ, ಕಾಮಿಡಿ ತೋರಿಸ್ರಿ. ಅದು ಇವತ್ತು ದೇಶದಲ್ಲಿ ಬೇಕಾದಷ್ಟಿದೆ.
ಹೌದಾ? ಮೊಬೈಲ್ ಬಗ್ಗೆ ಮಾತಾಡ್ರಿ. ಒಂದು ಮಗ ಮೊಬೈಲ್ ಎಂತಹ ಗ್ರಂಥ ಅಂತ ಹೇಳಿದರೆ ಇವತ್ತು ಇಡೀ ಪಾರ್ಲಿಮೆಂಟ್ ಏನು ರೆಕಾರ್ಡ್ ಇದೆ ಅದು ಮೊಬೈಲಲ್ಲಿರ್ತದೆ, ಇಡೀ ವಿಧಾನಸೌಧದಲ್ಲಿದೆ ಅದು ಮೊಬೈಲ್ ಇರ್ತದೆ. ಆ ಮೊಬೈಲನ್ನು ಒಂದು ಕಳ್ತನ ಆದಾಗ ಒಬ್ಬ ಕದ್ಕೊಂಡು ಹೋಗ ಒಬ್ಬ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಹ್ಯಾಂಡಲ್ ತಗೋದಿಲ್ಲ. ಒಂದೊಂದು ಸಾರಿ ಒಂದೊಂದು ಸಾರಿ ಐವತ್ತು ಸಾವಿರ ಸಿಕ್ತು ಅಂತ ಅದೆಲ್ಲ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿ ನಮಗೆ ಹೇಳಲಿಕ್ಕಾಗಲ್ಲ. ಇದು ಅಷ್ಟು ಅವ್ಯವಸ್ಥೆ ಕುಳಿಗೆಟ್ಟು ಹೋಗಿದೆ. ನಿಮಗೆ ಬಿಗ್ ಬಾಸ್ ಬೇಡ ನನ್ನ ಅನಿಸಿಕೆ. ಅದಲ್ಲದೆ ನೋಡಿ, ಬಿಗ್ ಬಾಸ್ ನೋಡೋದು ಯಾರು? ಸಣ್ಣ, ಅತಿ ಸಣ್ಣ, ಮಧ್ಯಮ ವರ್ಗದವರು, ಸಾಮಾನ್ಯ ಜನ ನೋಡ್ತಾರೆ. ಈಗ ನಮಗೆ ನೋಡೋಕ್ಕಾಗಲ್ಲ. ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ. ನಾನು ನೋಡಿದ್ದು ಯಾವತ್ತೋ ಒಂದು ಸಾರಿ ನಾನು ಏನು ಮಾಡಿದ್ದೇನೆ, ಈ ಮೊಬೈಲೆಲ್ಲ ನೋಡಿದ್ದೇನೆ ಅಷ್ಟೇ. ಮೊಬೈಲ್ ತಗೊಂಡು ಮೊಬೈಲಲ್ಲಿ ಬಿಗ್ ಬಾಸ್ ಒಂದೆರಡು ಸಾರಿ ನೋಡಿ ಅಕಸ್ಮಾತ್ ಹಿಂಗೆ ನೋಡಿದ್ದು ನಾನು ಮೊಬೈಲನ್ನು. ಆದರೆ ನೋಡಿ, ಅವನು ಒಬ್ಬ ಕೂಲಿ ಕಾರ್ಮಿಕ ಒಂದು ಟಿ ವಿ ತಗೊಂಡಿರ್ತಾನೆ. ಆ ಟಿ ವಿ ಎಷ್ಟು? ಹತ್ತು ಮ್ಯಾಕ್ಸಿಮಮ್ ಹತ್ತು ಸಾವಿರ. ಅವನು ಹತ್ತು ಸಾವಿರನ ತಿಂಗಳಿಗೆ ಒಂದೊಂದು ಸಾವಿರ ಹತ್ತು ಸಾವಿರ ಕಟ್ಟಬೇಕು ಅವನು. ಅವನು ಸಾಯಂಕಾಲ ಅವನು ಸಂಜೆ ಅವನ ಮನೆಗೆ ಬರ್ತಾನೆ. ಅವನು ಪಾಪ ಏನೋ ಕೆಲಸ ಮಾಡಿ ಸುಸ್ತಾಗಿರುತ್ತೆ. ಅವನ ಮನಸ್ಸಿಗೆ ಏನು ಬೇಕು? ಆ ನಾಟಕ, ಸಿನಿಮಾ, ನೃತ್ಯ ಇನ್ನೊಂದು ನೋಡ್ತಾನೆ. ಆ ನೋಡೋದಕ್ಕೋಸ್ಕರ ಟಿ ವಿ ಹಾಕ್ಕೊಂಡಿರ್ತಾನೆ. ಆ ಟಿ ವಿ ಹಾಕ್ಕೊಂಡಾಗ ಅವನು ಟಿ ವಿ ಆನ್ ಮಾಡಿ ಹತ್ತು ನಿಮಿಷಕ್ಕೆ ಒಂದು ಆ್ಯಡ್ ಬರುತ್ತೆ. ಒಂದು ಆ್ಯಡು. ಆ ಆ್ಯಡ್ ಯಾವುದು? ನೀವು ಇಂಥದ್ದು ಕೊಳ್ಳಿ, ಆ ಪದಾರ್ಥಕ್ಕೆ ಹದಿನಾರು ಸಾವಿರ ಕೋಟಿ ಇರ್ತದೆ, ಅದನ್ನು ಬೇಕಾ ಕೂಲಿ ಕಾರ್ಮಿಕನಿಗೆ? ಅದು ಬಿಟ್ಟು ಇನ್ನೊಂದು ಆ್ಯಡ್ ಬಂತು. ಅವನು ಕಂಟಿನ್ಯೂ ನೋಡೋಕ್ಕಿಲ್ಲ. ಇದು ನನ್ನ ಟಿ ವಿ, ದುಡ್ಡು ಕೊಟ್ಟಿದ್ದು ನಾನು, ಸಾಲ ತೀರಲಿಲ್ಲ, ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ನನ್ನ ಕರೆಂಟ್ ವೇಸ್ಟು, ನನ್ನ ಸಮಯ ವೇಸ್ಟು, ನೀವು ಜಾಹೀರಾತನ್ನು ನಮ್ಮ ಟಿ ವಿಯಲ್ಲಿ ತೋರಿಸ್ಬೇಡಿ. ನಮ್ಗೆ ಟಿ ವಿ ತ ನಮ್ಗೆ ನೀವು ಆಗಲೇ ಜಡ್ದಿದ್ದೀರಿ ಜಿ ಎಸ್ ಟಿನ, ಅಲ್ಲೇ ಟ್ಯಾಕ್ಸ್ ಒಂದು ಸಾರಿ ಕಟ್ಟಿದ್ದೀವಿ ನಾವು. ನಮಗೇನು ಬೇಕು? ನಮ್ಮ ಮನೋರಂಜನೆಗೆ, ನಮ್ಮ ಖುಷಿಗೆ ನಮ್ಗೆ ಟಿ ವಿ ಬೇಕು. ಸಂಬಂಧಪಟ್ಟ ಏನು ಚಾನಲ್ಗಳೇ ಇನ್ಮೇಲೆ ನೀವು ಎರಡು ಭಾಗ ಮಾಡಿ. ಸಣ್ಣ ವರ್ಗದ ಜನಕ್ಕೆ ನೀವು ಟಿ ವಿಗೆ ಡಿಸ್ಕೌಂಟ್ ಮಾಡಿ. ಮತ್ತು ಇದರಲ್ಲಿ ನಮ್ಮಲ್ಲಿ ಏನು ಮಾಡಬೇಕು? ನಮಗೆ ಜಾಹೀರಾತು ಬೇಡ. ನಮಗೆ ಏನು ಕಾರ್ಯಕ್ರಮ, ನಾವು ಹರಿಕತೆ ನೋಡಬೇಕು, ನಾಟಕ ನೋಡಬೇಕು, ಸಿನಿಮಾ ನೋಡಬೇಕು, ಇನ್ನೊಂದು ನೋಡಬೇಕು, ಮತ್ತು ಅದು ನಮ್ಗೆ ಒಳ್ಳೆ ಒಳ್ಳೇದು ನೋಡಬೇಕು. ನಮಗೆ ಆ ಜಾಹೀರಾತು ಬೇಡ. ನಾಯಿ ಕುಣಿಸ್ತಾರೆ, ಬೆಕ್ಕಿನ ಕುಣಿಸ್ತಾರೆ, ಏನು ಇವನ್ನೆಲ್ಲ ಸೆಲೆಬ್ರಿಟಿಗಳಂತೆ ಆ ಸೆಲೆಬ್ರಿಟಿ ಕುಣಿಸ್ತಾರೆ, ಏನೂ ಇಲ್ಲ, ಏನೂ ಇಲ್ಲ ಅಲ್ಲಿ. ಹಾಗಾಗಿ ದಯವಿಟ್ಟು ಆ ವ್ಯವಸ್ಥೆ ಬೇಡ. ನೀವು ಇದಕ್ಕೆ ಈಗ ಉದಾಹರಣೆಗೆ ನೂರೆಂಟು ಸಂಘಟನೆ ಇದ್ದಾವೆ, ಒಂದು ಸಂಘಟನೆಯೂ ಮಾತಾಡ್ತಾ ಇಲ್ಲ. ಅಲ್ಲಿ ಕೆಲವು ಹುಡುಗಿಯರು ಇದ್ದಾರೆ, ಮಹಿಳೆಯರು ಎಲ್ಲ ಆದಮೇಲೆ ನಾವು ಹೆಣ್ಮಕ್ಳು, ನಾವು ಹೆಣ್ಮಕ್ಳು ನೀವು ಹಿಂಗೆ ಹೇಳ್ಬೋದಾ? ನಾವು ಹೆಣ್ಮಕ್ಳು ನಿಮ್ಗೆ ಗಮನ ಇಲ್ವಾ? ನೀನು ಹೆಣ್ಮಕ್ಳಾಗಿದ್ದರೆ ಆ ಜಾಗ ಮರ್ಯಾದೆ ಬಿಟ್ಟ ಜಾಗ ಅದು. ಏನು ಬಿಗ್ ಬಿಗ್ ಬಾಸ್ ಜಾಗ ಇದೆ, ಅದು ಮರ್ಯಾದೆ ಬಿಟ್ಟ ಜಾಗ. ಆ ಜಾಗಕ್ಕೆ ಮರ್ಯಾದೆ ಇಲ್ಲ ಅಂದರೆ ನೀವಲ್ಲಿ ಹೋಗಿ ಮರ್ಯಾದೆ ಬಿಟ್ಟ ಜಾಗ ನೀನು ಯಾಕೆ ಹೋದೆ ಅಮ್ಮ ಮಗು? ನೀನು ಹೋಗ್ಬಾರಿತ್ತು, ಹೋಗಿದ್ದು ತಪ್ಪಲ್ವಾ? ನೀನು ನಿನ್ನನ್ನು ನಾವು ತಾಯಿ ದೇವರು ಅಂತ ನಿನ್ನ ಗೌರವಿಸ್ತೀನಿ, ಕಾ ಪಾದಕ್ಕೆ ನಮಸ್ಕಾರ ಮಾಡ್ತೀಯಲ್ಲ ಮಗು. ಸಣ್ಣ ಮಗು ಇರಲಿ ದೊಡ್ಡವಳಿರಲಿ, ನೀ ಅದನ್ನು ಇಟ್ಕೋಬೇಕಲ್ಲ ಮಗು, ಅದು ನಿಂಗೆ ಗೊತ್ತಿರಬೇಕಲ್ಲ ಮಗು. ಹಾಂ, ಆತ ಹೇಳ್ದಂಗೆ ನೀನು ಯಾ ನೀನು ಅಪ್ಪನಿಗೆ ಹುಟ್ಟಿದೆ ಅಂತ ಅವಳು ಕೇಳಿದ ತಕ್ಷಣ ಅದಕ್ಕೆ ಈ ಈ ಇಬ್ಬಾಗ ಆಗುವಂಥದ್ದಿಲ್ಲ. ಇದು ಮನೆ ಹಾಳು ಮಾಡೋ ಕಾರ್ಯಕ್ರಮ, ಇಬ್ಬಾಗ ಮಾಡೋ ಕಾರ್ಯಕ್ರಮ, ಇದು ಏನು ದ್ವೇಷ ಹುಟ್ಟುವಂಥದ್ದು, ವಿಷ ತಗೊಳ್ಳುವಂಥದ್ದು, ನೇಣು ಹಾಕ್ಕೊಳ್ಳುವಂಥದ್ದು. ಇದರಲ್ಲಿ ಅದಕ್ಕೇನೋ ಒಂದು ಸೆಲೆಬ್ರಿಟಿ ಅಂತೆ, ಅದಕ್ಕೆ ಬಾಸ್ ಅಂತೆ, ಅದಕ್ಕೆ ಯಾವ ಹೆಸರಿಟ್ಟನೋ ಗೊತ್ತಿಲ್ಲ, ಬಿಗ್ ಬಾಸ್ ಅಂತ. ಬಿಗ್ ಬಾಸ್ ಅಲ್ಲ ಅದು, ಬೆಗ್ ಬಾಸ್ ಅಲ್ಲ, ಬೆಗ್ ಮಾಡ್ತಾರೆ, ಭಿಕ್ಷೆ ಬಿಡ್ತಾರೆ ಅಲ್ಲಿ. ಏನೋ ಆ ಟಿ ಆರ್ ಪಿನ ಆ ಕಲೆಕ್ಷನಿಗೆ ಗೊತ್ತಿ ಅದು ಅಷ್ಟು ತಿನ್ನೋದಕ್ಕೋಸ್ಕರ ಇಡೀ ನಮ್ಮ ಸಂಸ್ಕೃತಿನ ಹಾಳು ಮಾಡ್ತಾರೆ, ನಮ್ಮ ಸಂಸ್ಕಾರನ ಹಾಳು ಮಾಡ್ತಾರೆ, ನಮ್ಮ ಸಂಪ್ರದಾಯನ ಹಾಳು ಮಾಡ್ತಾಯಿದ್ದಾರೆ. ಅದು ಯಾರೋ ಒಬ್ಬರು ಮಾಡ್ತಾ ಇರ್ತಾರೆ, ಯಾರು ಮಾತ್ರ ನನಗಿದೆ ಇನ್ ಇಂಥದ್ದು ನೂರರಲ್ಲ ಸಾವಿರ ಗಟ್ಟಲೆ ಕಾರ್ಯಕ್ರಮ ಇದೆ. ಈಗ ನೀವು ನೋಡಿ, ನೀವು ಯಾವುದೇ ಟಿ ವಿ ತಗೊಳ್ಳಿ, ಮಕ್ಕಳುಗಳು ಕಾರ್ಯಕ್ರಮ ಕೊಟ್ಟು ಚಿಕ್ಕ ಚಿಕ್ಕ ಮಕ್ಕಳು ಡಾನ್ಸು ಇನ್ನೊಂದು ಮತ್ತೊಂದು ಏನು ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದರೆ ನಮ್ಗೆ ತಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗುತ್ತೆ. ಒಬ್ಬ ಅರವತ್ತು ಎಪ್ಪತ್ತು ವರ್ಷ ಕಲಾವಿದನೆ ಮಾಡೋಕ್ಕಾಗದಿರೋದು ಒಂದು ಎಂಟು ವರ್ಷ ಮಗು ಮಾಡುತ್ತೆ. ಅದು ಹೆಣ್ಣು ಮಗು ಇರಲಿ ಗಂಡು ಮಗು ನೋಡಿರ್ತದೆ ಎಲ್ಲ ಟಿ ವಿಯಲ್ಲಿ. ಅದನ್ನು ತೋರಿಸಿ, ನೀವು ಮಕ್ಕಳ ಬೆಳವಣಿಗೆ ತೋರಿಸಿ, ನೀವು ದೇಶದ ಉದ್ಧಾರದ ಬಗ್ಗೆ ತೋರಿಸಿ, ಕಾಮಿಡಿ ಇಪ್ಪತ್ತಾರು ನಕ್ಕೊಂಡಿದೆ ಆರೋಗ್ಯದ ಕಾಮಿಡಿ ತೋರಿಸಿ, ರೈತ ನೀವು ರೈತ ರೈತನ ತೋರಿಸಿ, ಈ ಜಾತಿ ವೈಷಮ್ಯಗಳನ್ನ ನಿರ್ಮೂಲನೆ ಮಾಡೋದು ತೋರಿಸಿ, ಖುಷಿ ಖುಷಿಯಲ್ಲೇ ತೋರಿಸಿ, ಎಲ್ಲ ಆಗು ಹೋಗುಗಳು ಅಂದರೆ ಘನ ಕಾರ್ಯವನ್ನು ಒಳಗಿಟ್ಕೊಳ್ಳಿ, ಬೇಡಜರನ್ನು ಹೊರಗೆ ತಳ್ಳಿ, ಇಂಥ ಕಾರ್ಯಕ್ರಮ ನೀವು ಮಾಡಬೇಕು. ಅದು ಬಿಟ್ಬಿಟ್ಟು ಬಿಗ್ ಬಾಸು ಬಿಗ್ ಬಾಸು ಏನು ಎಲ್ಲ ಬಾಯಲ್ಲಿ ಆ ಫೋನ್ಗಳು ಆಫ್ ಮಾಡ್ಕೊಳ್ಳಲ್ಲ, ಕೆಲಸ ಕಾರ್ಯ ಮಾಡೋ ಅದು ಪಾಪ ಅವ್ರಿಗೆ ಗೊತ್ತಿರಲ್ಲ. ಒಂದು ವರ್ಗದ ಜನ ಇರ್ತಾರೆ, ಅವ್ರಿಗೆ ಬಿಗ್ ಬಾಸ್ ಒಂದು ದೇವರು, ಬಿಗ್ ಬಾಸ್ ಏನೋ ಗೊತ್ತಿಲ್ಲ, ಅವ್ರ ಕೈಯಲ್ಲಿ ಹಿಂಗೆ ಫೋನ್ ಇರ್ತದೆ, ಫೋನ್ ಹಿಂಗೆ ಇಟ್ಕೊಂಡಿರ್ತಾರೆ. ಸ್ಕೂಲ್ಗೆ ಹೋಗೋ ಮಕ್ಕಳು ಬುಕ್ ಹಿಂಗೆ ಇಟ್ಕೊಂಡಿರ್ತವೆ, ಹಿಂಗೆ ಹಿಂಗೆ ಇಟ್ಕೊಂಡಿರ್ತವೆ ಬಿಗ್ ಬಾಸ್ ಬಿಗ್ ಬಾಸ್ ಅಂತ. ಅವ್ರು ಓದಲ್ಲ, ಈ ಬುಕ್ ನೋಡಲ್ಲ ಅವರು ಬಿಗ್ ಬಾಸ್. ಯಾವುದೋ ಒಂದು ಯಾವುದೋ ಶಾಲೆಯಲ್ಲಿ ಮೇಷ್ಟ್ರು ಪ್ರ ಪ್ರಶ್ನೆ ಕೇಳ್ತಾನೆ, ಹೇಳಲ್ಲ, ಪ್ರಶ್ನೆ ಕೇಳ್ತಾನಂತೆ. ಆ ಮಗು ಬಿಗ್ ಬಾಸ್ ನೋಡ್ತಾಯಿತ್ತು, ಇಲ್ಲ ಇಲ್ಲ ಅವಳು ಔಟು, ಚೈತ್ರ ಚೈತ್ರ ಕುಂದಾಪುರ ಔಟು, ಇಲ್ಲ ಬಿಗ್ ಬಾಸ್ ಬಂದ್ಬಿಟ್ಟವನೆ. ಅದಕ್ಕೆ ಅವನು ಅವ್ರ ಮೇಷ್ಟ್ರು ಪ್ರಶ್ನೆ ಕೇಳಿದ ಕೇಳಿದ್ದ ಅವನು, ಅಂದರೆ ಅವನು ಮೊಬೈಲ್ ಒಳಗಡೆ ಮೊಬೈಲ್ ಇಟ್ಕೊಂಡಿದ್ದಾನೆ. ಈ ಮೊದಲೇ ಮೊಬೈಲಿಂದ ಮಕ್ಕಳು ಹಾಳಾಗಿದೆ, ಈ ಪ್ರಚಾರ ಆಗಿದೆ. ಇಂಥ ಕಾರ್ಯಕ್ರಮಗಳನ್ನ ದಯವಿಟ್ಟು ಮಾಡಬೇಡಿ, ಇಂಥ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ನೀಡಬಾರ್ದು ಅಂತ ಹೇಳಿ ಹೇಳ್ತಾ, ಇಂಥ ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಅದಕ್ಕೊಂದು ಪರ್ಮಿಷನ್ ಬೇಕು. ಸರ್ಕಾರ ಒಂದೇ ಅಲ್ಲ, ಹತ್ತಾರು ಸಂಘ ಸಂಘಟನೆಯಿಂದ ಪರ್ಮಿಷನ್ ಬೇಕು, ಹ ಕೆಲವು ಇಲಾಖೆಯಿಂದ ಪರ್ಮಿಷನ್ ಬೇಕು. ಇದನ್ನು ದಯವಿಟ್ಟು ಇದಕ್ಕೆಲ್ಲ ನಮ್ಮ ಈಗಿನ ಘನ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಮಾಡಿ ಹೋಗ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಸಿದ್ದರಾಮಯ್ಯವರೇ, ಗುರುಗಳೇ, ನೀವು ಈ ಕೆಲಸವನ್ನು ಮಾಡಿ. ನೀವು ಯಾರು ಅಂತ ನಮ್ಗೆ ಗೊತ್ತಿದೆ, ನಿಮ್ಮನ್ನು ನಾವು ದೇವ್ರ ಥರ ಪೂಜಿಸ್ತಾ ಇದ್ದೀವಿ. ನನ್ನ ಮನೆ ಮುಂದೆ ಒಂದು ಬೋರ್ಡ್ ಇದೆ, ಅಲ್ಲಿ ಏನು ಬಡವರ ಭಾಗ್ಯನಿಧಿ ಸಿದ್ದರಾಮಯ್ಯ ಅಂತ. ನೀವೆಲ್ರಿಗೂ ಭಾಗ್ಯನಿಧಿನೇ ಸತ್ಯ. ಹಂಗೆ ಹೇಳ್ತಾ ನಿಮಗೆಲ್ರಿಗೂ ನನ್ನ ವಂದನೆ, ಅಭಿನಂದನೆ.